ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ. ಮಾಡಿದ ಮೋಡಿಯಲ್ಲ, ಕರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚೆಲುವ ನನ್ನಾಣೆ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನಿನ್ನವನ ಮನಸ್ಸು ಚಂದವೋ. ಅಲ್ರಿ, ಕಟ್ಟುಬಿಟ್ಟು ಸರಾಯಿ ಕುಡಿದು ಯಾವ ಮೂಲ್ಯಾಗ ಹೋಗಿ ಬಿದ್ದಿರ್ಬೇಕಂತೀನಿ ಈ ನಮ್ಮಪ್ಪ. 3 ದಿವಸ ಆತು ಹುಡ್ಕಾಕತ್ತೀನಿ, ಮನೆಗ್ ಬಂದೇ ಇಲ್ಲ. ಯಾ ಘಟ್ರ ದಂಡೆ ಕೂತು ಬಿದ್ದಾನು ಏನು.
ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳ ಮುಖ, ನನ್ನ ದೇಹ ಸೇರಿರಲು, ಉಸಿರಾಟಕ್ಕೆ ಜೊತೆಯಾಗುತ್ತ ನನ್ನ ಕೂಡ ಹೀರಲು.
ಕುಡಿಯುವನಲೇ ನಾನು ಕುಡಿಯುವನು. ಹೆಣ್ಣಿನಿಗೋಸ್ಕರ ತಲೆ ಕೆಟ್ಟು ಲೋಕದಲ್ಲಿ ಎಂತಂತ ಗಂಡಸರು ಕುಡಿಯೋದಕ್ಕೆ ಕಲ್ತಾರ. ನನ್ನ ಕೈಯಾಗಿ ಇರೋದು ಸರಾಯಿ. ಇದನ್ನ ಕಂಡಿಡ್ದವನು ನನ್ನ ಕಾಲಾಗಿಲ್ ಚಪ್ಪಲ ಹಾರ. ಇದನ್ನ ಕುಡಿದು ವಾಂತಿ ಮಾಡ್ತಾರ ನನ್ನ ಗೆಳೆಯರ.
ಇವ ಏನ್ ಎದಕ್ ಇದಕ್ ನಡ್ದಾನ ಏನ್ ಬಾಟ್ಲಿ ತಂದಾನ? ಅವನು ಅವನು ಈ ಬಾಟ್ಲಿ.
ಲೇ ಮನ ಸಂಗ್ಯಾ, ಎಮ್ಮಿ ಕರಲ್ಲ ಲೇಪದು. ನಮ್ಮೂರ್ ಎಣ್ಣ ಇರ್ಬೋದು ಎಣ್ಣ.
ಲೇ ಮಗನೇ, ನಿಂಗೆ ನಾಯಿಗಾದ್ರೂ ನಾಲ್ಕು ಕಾಲ ಇರ್ತಾವ, ಇದಕ್ಕೆ ಮೂರೇ ಕಾಲ ಅದಾವಲ್ಲ. ಲೇ ಮಗನ, ಇನ್ನೊಂದು ಕಾಲ ಎಲ್ಲೇ ಅದ?
ಲೇ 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 ಕುಡ್ಕ ನನ್ನ ಮಗನ, ಬುಡುಕಿರ್ತ ಮಗನ, ಬಗ್ಗಿ ನೋಡಲ್ಲ, ಕಣ್ಣು ಮಂಜ ಆಗುವಂಗ ಅಷ್ಟು ಆಕಾರ ಕುಡಿದ್ಲೇ ಮಗನ ಸಂಗ್ಯಾ.
ಲೇ ಯಾವನ್ ಲೇವ ನಡೋ ರಸ್ತೆದಾಗ ನಿಂದರ್ಸಿ ಆ ಆಕಳ ಹಿಂಡಬೇಕಾದ್ರ ಆ ಆಕಳ ಎಷ್ಟಾರ ಸಂಭವಿತಿರ್ಬೇಕಂತಿನ. ಲೇ ಮಂಗೆ ಮಂಗ್ಯನ ಮಕ್ಕಳ, ಯಾರ್ಲೇ ನೀವು?
ಯಾವಲ್ಲೇ ಕುಡ್ಕ ಕುಡಿದು ಬಂದಲ್ಲ ಮಗನ? ಆಕಳಲ್ಲ ಅದು ಮಗನ, ಯಮಕರ ಯಮಕರ.
ಲೇ ಮಂಗ್ಯನ ಮಗನ, ನೋಡಾಕ ಚಿಕ್ಕ ಹುಡುಗನಂಗ ಕಾಣ್ತಿ, ನನಗಾಲೇ ಹಚ್ಚಿ ಮಾತನಾಡ್ತ ಮಗನ.
ನೋಡ ಮುದ್ಯ.
ರಂಡಿ ಮುಂಡಿ ಮದ್ವ್ಯಾಗ ಉಂಡವನೇ ಜಾಣ ಅಂತ ಆ ಜಾತಿಗೆ ಸೇರಿದವ್ರು ಇವ್ರು. ಅಲ್ಲ, ಇವ್ರನ್ನ ಹಿಂಗ ಸುಮ್ಮನೆ ಬಿಡ್ಬಾರ್ದ್ರಿ. ಇವ್ರ ಜೇಬ್ನಾಗ ಇದ್ದಿದ್ದೆಲ್ಲ ದುಡ್ಡು ಕಸ್ಕೊಂಡು ನುಣ್ಣಗ್ ಬೋಳ್ಸಿ ಕಳಿಸ್ಬೇಕು. ಅಲ್ಲ, ಈ ಮುದಿಯ ನೋಡ್ರಿ ಹೆಂಗದಾನ, ಕಂಠ ಮಠ ಸಾರಾಯಿ ಕುಡ್ದು ಎದ್ರಿಗೆ ಮಗಳು ನಿಂತಾಳನ್ನೋ ಖಬರಿಲ್ಲ, ಬಾಯಿಗೆ ಬಂದಾಗ ಮಾತಾಡಕತ್ತಾನ. ಮಾತಾಡ್ಲಿ ಮಾತಾಡ್ಲಿ, ಆಮ್ಯಾಗ ಐತಿ ಇವ್ರಿಗೆ ಮಾರಿ ಹಬ್ಬ.
ಇಲ್ಲ ಮಾನಗೇಡಿ ಮಂಗ್ಯಾನ ಮಕ್ಕಳ ಮಗ್ಗಲ್ಗ ಹೆಣ್ಣು ಕಾಣ ಸನ್ಯಾಸಿ ಹಂಗ ಅಡ್ಡಾಡ ನಿಂಗ್ಯಾ ಸಂಖ್ಯೆ ಹೌದಲ್ಲ ನೀವು? ಯಾಕ್ಲೆ ಹುಡುಗರ, ಈ ಕಂಟ್ರಿ ಸರಿಯಾಗಿ ಕುಡಿದಕ್ಕ ಪೊಲೀಸರು ನಿಮ್ಮನ್ನು ಹಿಡಿದುಕೊಂಡು ಹೋಗಕ ಬಂದಾರೇನ?
ಸಾಹೇಬ್ರ, ಅಂತ ತಪ್ಪು ನಾವೇನ್ ಮಾಡೀವ್ರಿ ಅಪ್ಪ? ಅಂತ ತಪ್ಪು ನಾವೇನ್ ಮಾಡೀವಿ?
ಲೇ ಮಗನ ಸಂಗ್ಯಾ, ನಿನ್ನಿಂದ ನಿಂತಾರ ನೋಡ ಮಗನ, ನಮ್ಮ ಕಣ್ಣಿಗೆ ನಾನಾ ರೂಪದ ಕಾಣತ್ತರ್ಲೇ ಅಪ್ಪ.
ಏ ಮಕ್ಕಳ್ರೆ, ಅಲ್ಲ ಈ ಹೊಲಸು ಸಾರಾಯಿ ಕುಡ್ದು ಹಾದಾಗ ಅಡ್ಡಾಡೋ ಮಂದಿಗೆ ಬಾಯಿಗೆ ಬಂದಂಗ ಮಾತಾಡಕತ್ತಿರಲ್ಲ, ಎಷ್ಟರ ಧೈರ್ಯ ಇರ್ಬೇಕು ನಿಮ್ಗಂತೀನಿ. ಏ ಮುದಿಯ, ಮೊದಲ ನಿನಗ ಒತ್ತು ಒಳಗ್ ಹಾಕ್ತೀನ ಮಗನ, ಆಮ್ಯಾಗ ಇವ್ರಿಗೆ ಬುದ್ಧಿ ಬರ್ತದ.
ನಮಸ್ಕಾರ ಸಾಹೇಬ್ರಿಗೆ. ಹಂಗ್ ಮಾಡ್ಬೇಡ್ರಿ ಅಪ್ಪ ಸಾಹೇಬ್ರ.
ಮತ್ತೆ ಹೆಂಗ್ ಮಾಡ್ಬೇಕು ನಿನಗ? ನಿನಗ ಒಬ್ನಿಗೆ ಅಲ್ಲ, ನೀ ಏನ್ ಚಿಂತೆ ಮಾಡ್ಬೇಡ, ನಿನ್ ಜೊತೆಗೆ ಇವ್ರಿಬ್ರಿಗ್ನು ಒದ್ದು ಒಳಗ್ ಹಾಕ್ತೀನಿ.
ಸಾಹೇಬ್ರ, ಅಂತ ತಪ್ಪು ನಾವೇನ್ ಮಾಡೀವ್ರಿ ಅಪ್ಪ?
ಅದೆಲ್ಲ ನನಗ್ ಗೊತ್ತಿಲ್ಲ. ಒಟ್ನ್ಯಾಗ ಸಿಕಾಮಣಿ ಮಗಳು ಸೂಜಿ ಅದಾಳಲ್ಲ, ನಿಮ್ಮಿಬ್ಬರ ಮ್ಯಾಲ ಕಂಪ್ಲೇಂಟ್ ಕೊಟ್ಟಾಳಕಿ.
ಸಾಹೇಬ್ರ, ಇಷ್ಟು ದಿವಸ ಆದ್ರೂ ಹೆಣ್ಣು ಮಕ್ಕಳನ್ನು ಕಣ್ಣೆತ್ತಿ ನೋಡಿಲ್ರಿ ಅಪ್ಪ. ಈ ನಿಂಗೆ ಬಹಳ ಸಂಭಾಯ್ತಾ ಇದೀನ್ರಿ ಮೇಡಮರ.
ಲೇ ಮಂಗ್ಯಾನ ಮಗನ, ಹೆಣ್ಣು ಮಕ್ಕಳ ನೋಡಲಕ್ಕಪ್ಪ ಅಂತಂದ್ರ ಮತ್ತ ನಿಮ್ಮ ಅಪ್ಪ ಏನಾರ ಅಡದಾನೇನ ನಿನ್ನ?
ಆಗಿದ್ದಾಗೋಯ್ತ್ರಿ ಸಾಹೇಬ್ರ. ವೈರು ನಮ್ಮನ್ನ ವೈರಿ, ನಿಮ್ ಕೈ ಮುಗಿದು ಕೇಳ್ತೀನಿ, ಹೊಡಿಬೇಡ್ರು ಯಪ್ಪ, ಹೊಡಿಬೇಡ್ರಿ.
ಇಲ್ಲ, ನೀವು ಹೇಳೋ ಮಾತು ನಾ ಅಂತೂ ಕೇಳೋದಿಲ್ಲ. ಈಗೇನು ನನ್ನ ಕೈಲೆ ಸರಿಯಾಗಿ ಒದಿಸ್ಕೋತೀರೋ ಇಲ್ಲ ಜೇಬ್ನಾಗಿದ್ದ 200 ರೂಪಾಯಿ ಕೊಡ್ತೀರೋ?
ತಗೊಳ್ರಿ ಸಾಹೇಬ್ರ, 200 ರೂಪಾಯಿನೇ ಐತೆ ನಮ್ಮ ಹತ್ರ.
ಸಾಹೇಬ್ರ.
ತೋರ್ಸ್ ಮೊದಲ. ನೀ ಖಾಲಿ ಕೈ ಕೊಟ್ಟೆ ಅಂದ್ರೆ ಮತ್ ನಾನು ಬಿಡಕ್ಕೆಲ್ಲ. ಮತ್ತ ತೋರ್ಸ್ಬೇಕು 200 ರೂಪಾಯಿ ನೋಟ.
ಲಂಚ ತಗೋರ್ ಪೊಲೀಸರು ಯಾವತ್ತಾದ್ರೂ ತೋರಿಸಿ ತಗೊಂಡ್ ಇಸ್ಕೊಂಡಾರಪ್ಪ, ಕೇಳ್ರಿ ಇಲ್ಲಿ ನಿಮ್ಗ.
ನಾವೆಲ್ಲ ಫ್ರೀ ಆಗಿನೇ ತಗೊಂತೀವಿ, ನಮ್ಗೇನ್ ಹೆದ್ರಂಗಿಲ್ಲ.
ಫ್ರೀಯಾಗಿ ಅಂತ್ರು ನಮ್ ಫ್ರೆಂಡ್ಸ್ ಯಾರ ಪೊಲೀಸರು ಯಾರೆಲ್ಲ ಹಿಂದ್ಗಡೆ ತಗೊಂತಾರ.
ಅದೆಲ್ಲ ನಡಂಗಿಲ್ಲ.
ಇವಾಗ ಬೇಕಾ ಬೇಡ?
ಮೊದಲು ಬೇಕ.
ಸಾಹೇಬ್ರ, ಯಾಕ ನಿಮ್ಮ ರೂಪ ಹೆಣ್ಣು ರೂಪಕ್ಕೆ ಬಂದಂಗ ಆಗ್ತೈತಲ್ರಿ ಅಪ್ಪ?
ಎಲೇ ಮುದ್ಯ, ಅವರ ಹೆಣ್ಣು ಮಕ್ಕಳ ಹೊಟ್ಟೆ ಹುಟ್ಟಿರೋ ಮಗನ, ಅವರೇ ಪೊಲೀಸರು ಅದಾರ. ಇನ್ನ ನಿಶೆ ಹಿಡಿದಿಲ್ಲನ್ರಿ ಇವಾಗ?
ಏಪ್ಪ, ತಡಿ ತಡಿ ಆಯ್ತ. ನಾನು ನಿನ್ನ ಮಗಳು ಸೂಸು ಸೂಸವ.
ತೂ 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 ತೂ, ನಿನ್ನ ಕಣ್ಣಾಗ ಮಣ್ಣಾಕಲೆ, ಬಾಳ ತಪ್ಪಾಯ್ತು ನನ್ನ ಮಗಳ. ನಿನ್ನ ಹುಟ್ಟಿಸಿದ್ದು ಬಾಳ ತಪ್ಪು ಮಾಡಿಬಿಟ್ಟು ಬೇ ಮಗಳ.
ಯಾಕೆ ಹುಟ್ಟಿಸಿರ್ಬೇಕು ನೀ ನನಗ? ಅದೇ ಮಾಡಿದ್ದಿ ದೊಡ್ಡ ತಪ್ಪು ನನಗ.
ಏ ಮಣಿಮಾವ, ನಿನ್ನ ಮಗಳು ಮಾತ್ರ ಸೂಪರೇ. ಅವಳಿಗೆ ಎತ್ತಿದಲ್ಲ, ಅದಕ್ಕೊಂದು ದೊಡ್ಡ ಸೆಲ್ಯೂಟು.
ಲೇ ಮಾವ, ನನ್ನಾಗಂತ್ರ ತಡ್ಕೊಳಕ್ ಶಕ್ತಿನೇ ನೋಡ ಮತ್ತ.
ಹೌದಾ ಅಪ್ಪ? ಇವ್ರಿಬ್ರು ಹೇಳೋದು ಕೇಳಿದ್ರ ನನಗೂ ಹೆಂಗೆಂಗೋ ಆಗಾಕತ್ತೈತಿ, ತಡ್ಕೊಳಕ್ಕ ಆಗ್ವಲ್ದು.
ಲೇ ನನ್ನ ಮಗಳಂದ್ರ ಗೊಂಬೆ ಮಾಡ್ರಿ ಅಲ್ಲೇ ಮಕ್ಕಳ, ಉಡಾಳ ಹುಡುಗರು ಹಿಂದಕ್ಕೆ ಸರಿ ಸರಿ.
ಏಪ್ಪ, ತಡಿಯಕ್ ಆಗವಲ್ದು, ಜಮಾಯಿಸ್ಬಿಡಣ.